ಚಳವಳಿಯನ್ನು ವಾಪಸ್ ತಕ್ಕೋರಿ. ನೀವೆಲ್ಲ ಗುರ್ಲಾಪುರಕ್ಕೆ ಬರ್ರಿ, ಇವತ್ತು ಬರ್ರಿ, ನಾಳೆ ಬರ್ರಿ ಅಂತ ಕರೆ ಕೊಟ್ಟಿದ್ದೀವಿ. ಇವತ್ತು ಸರ್ಕಾರ ಒಳ್ಳೆ ನಿರ್ಧಾರ ತಗೋಬೇಕು. ಏನಾದ್ರು ತಗೋದೇ ಹೋದ್ರೆ ನಾವು ನಾಳೆ ಮಧ್ಯಾಹ್ನ 2 ಗಂಟೆಕ ಒಂದು ಮಹತ್ವವಾದ ನಿರ್ಧಾರವನ್ನ ರಾಜ್ಯನು ಬಂದ್ ಮಾಡ್ಬೋದು, ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡ್ಬೋದು. ಎಲ್ಲ ನಿರ್ಧಾರಗಳನ್ನ ನಾಳೆ ತಗೋತಾ ಇದ್ದೀವಿ. ಸರ್ಕಾರ ಕೈ ಮುಗಿದು ಕಾಲು ಬಿದ್ದದೇನಂದ್ರೆ ಇವತ್ತು ನಮಗೆ ತಲೆಬಾಗಿ ಐತೆ ಅಂದ್ರೆ ನಾವು ಗೌರವ ಕೊಡ್ತಕ್ಕಂಥವ್ರು. ಇವತ್ತು ರಾಜಕಾರಣಿಗಳಂಗ ಚರ್ಮ ದಪ್ಪಿಲ್ಲ, ರೈತರ ರಕ್ತ ಈ ಬೆವರ ನಾವು ದುಡಿದಿರ್ತಿತ್ತು. ನಾವು ಪಾಪ ಕರ್ನೇ ಜನ ಮುಖ್ಯಮಂತ್ರಿ ಮಾಡ್ತಾನೆ ಆಮೇಲೆ ಅಂತೇಳಿ ಗೌರವ ಕೊಟ್ಟಿದ್ವು. ಈ ಮುಖ್ಯಮಂತ್ರಿಯವರ ಯಾವತ್ತೂ ಈ ಜನಾಂದೋಲನ ಆಗಾಕ್ ಬಿಡಬೇಡ್ರಿ, ಇದರಿಂದ ನಿಮಗೆ ತೊಂದರೆ ಐತಿ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿ ಅವರು ಇವತ್ತು ಎಷ್ಟೊತ್ತಿದ್ರು ಕಬ್ಬಿನ ಬೆಲೆಯನ್ನು ನಿಗದಿ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ಈಗ ಕಲ್ಲು ತೂರಾಟ ಆಗಿರ್ತಕ್ಕಂಥದ್ದು ಯಾರೋ ಕಿಡಿಗೇಡಿಗಳು ಮಾಡ್ಯಾರೋ ಅವ್ರ ಮೇಲೆ ಕಾನೂನು ಕ್ರಮವನ್ನ ಪೊಲೀಸ್ ಇಲಾಖೆಗೆ ತಗೋಕ್ ಹೇಳಿದ್ವಿ. ನಾವು ರೈತರು ಯಾವಾಗಲೂ ನಾವು ನೋಡ್ರಿ, ನಮ್ಮ ರೈತರು ಯಾರು ಕೂಡ ಕಲ್ಲು ತೂರಾಟ ಮಾಡಿಲ್ಲ, ಯಾರೋ ಕಿಡಿಗೇಡಿಗಳು ಮಾಡ್ಯಾರೋ ಅದು ನಮ್ಗೆ ಸಂಬಂಧಪಟ್ಟದಲ್ಲ, ಅಂತವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ.